ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಬೀಟ್ರೂಟ್ ಜ್ಯೂಸ್ನ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ beetroot juice nutrients power house ಅಂತಲೇ ಹೇಳ್ತಾರೆ, ಅಂದರೆ ಪೌಷ್ಟಿಕಾಂಶಗಳ ಶಕ್ತಿ ಕೇಂದ್ರ ಅಂತಲೇ ಹೇಳ್ತಾರೆ. ಇದರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಮತ್ತು ಈ ನಿಮ್ಮ ಆಹಾರದಲ್ಲಿ ಈ ಜ್ಯೂಸ್ನ ಸೇರಿಸ್ಕೊಳ್ಳೋದಕ್ಕೆ ಪ್ರಮುಖ ಕಾರಣಗಳು ಏನೇನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ರಿಚ್ ಇನ್ ನ್ಯೂಟ್ರಿಯೆಂಟ್ಸ್, ಅಂದರೆ ಪೌಷ್ಟಿಕಾಂಶಗಳಲ್ಲಿ ಸಮೃದ್ಧವಾಗಿದೆ. ಈ beetroot juice vitamin A, C ಮತ್ತು B6, iron, magnesium, potassium ಮತ್ತು ಡಯಟರಿ ಫೈಬರಿಂದ ತುಂಬಿದೆ. ಒಟ್ಟಾರೆ ಆರೋಗ್ಯವನ್ನು ಉತ್ತೇಜಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಎರಡನೇದು ಬೂಸ್ಟ್ ಸ್ಟಾಮಿನಾ, ಅಂದರೆ ತ್ರಾಣವನ್ನು ಹೆಚ್ಚಿಸುತ್ತೆ. ಈ ಬೀಟ್ರೂಟ್ ಜ್ಯೂಸ್ನ ಕುಡಿಯೋದ್ರಿಂದ ನಿಮ್ಮ ಮಸಲ್ಸಲ್ಲಿ ಆಕ್ಸಿಜನ್ ಸಪ್ಲೈ ಇಂಪ್ರೂವ್ ಆಗುತ್ತೆ ಮತ್ತು ನಿಮಗೆ ಸ್ಟಾಮಿನಾ ಕೂಡ ಇಂಪ್ರೂವ್ ಮಾಡುತ್ತೆ. ಇದು ಒಂದು ಕ್ರೀಡಾಪಟುಗಳಿಗೆ, ಅಂದರೆ ಅಥ್ಲೆಟ್ಸ್ಗೆ ಉತ್ತಮವಾದಂತಹ ಪ್ರೀ ವರ್ಕೌಟ್ ಡ್ರಿಂಕ್ ಅಂತಲೂ ಹೇಳ್ಬೋದು. ಮೂರನೇದು ಬ್ಲಡ್ ಪ್ರೆಷರ್, ಅಂದರೆ ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಈ ಬೀಟ್ರೂಟ್ ಜ್ಯೂಸ್ನಲ್ಲಿ ನೈಟ್ರಿಕ್ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡುವಂತಹ ನೈಟ್ರೇಟ್ಸ್ಗಳನ್ನ ಹೊಂದಿರುತ್ತೆ. ಮತ್ತು ಆಕ್ಸೈಡ್ಸ್ಗಳನ್ನು ರಿಲ್ಯಾಕ್ಸ್ ಮಾಡೋದಕ್ಕಾಗಿರ್ಬೋದು ಅಥವಾ ಜಾಸ್ತಿ ಮಾಡೋದಕ್ಕಾಗಿರ್ಬೋದು ಸಹಾಯ ಮಾಡುತ್ತೆ. ಮತ್ತು ಬ್ಲಡ್ ವೆಸಲ್ಸ್, ಅಂದರೆ ರಕ್ತನಾಳಗಳನ್ನು ರಿಲ್ಯಾಕ್ಸ್ ಮಾಡೋದಕ್ಕಾಗಿರ್ಬೋದು ಮತ್ತು ಡಿಲೈಟ್ ಮಾಡೋದಕ್ಕಾಗಿರ್ಬೋದು ಸಹಾಯ ಮಾಡುತ್ತೆ. ಇದರಿಂದ ನಮಗೆ ಬ್ಲಡ್ ಪ್ರೆಷರ್ ಲೆವೆಲ್ ಕಡಿಮೆ ಮಾಡ್ತಾ ಇರುತ್ತೆ. ನಾಲ್ಕನೇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ಅಂದರೆ it improves the digestion. Beetroot ಜ್ಯೂಸ್ನಲ್ಲಿ ಹೆಚ್ಚಿನ ಫೈಬರ್ ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಇದು ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತೆ ಮತ್ತು ನಿಯಮಿತವಾದ ಕರುಳಿನ ಚಲನೆಯನ್ನು ಉತ್ತೇಜಿಸ್ತಾ ಇರುತ್ತೆ. ಸೊ ಈ ಮೂಲಕ ನಮಗೆ ಮಲಬದ್ಧತೆಯನ್ನು ಕೂಡ ತಡೀತಾ ಇರುತ್ತೆ, ಅಂದರೆ ಕಾನ್ಸ್ಟಿಪೇಷನ್ ಆಗಲಿಲ್ದಂಗೆ ನಮಗೆ ತಡೀತಾ ಇರುತ್ತೆ. ಐದನೇದು ಮೆದುಳಿನ ಆರೋಗ್ಯವನ್ನು ಬೆಂಬಲಿಸುತ್ತದೆ, ಅಂದರೆ it supports the brain health. ಈ ಬೀಟ್ರೂಟ್ ಜ್ಯೂಸ್ನಲ್ಲಿ ನೈಟ್ರೇಟ್ಸ್ ಮತ್ತು ಮೆದುಳಿಗೆ ರಕ್ತದ ಹರಿವು, ಅಂದರೆ ಬ್ರೈನ್ಗೆ ಬ್ಲಡ್ ಫ್ಲೋ ಆಗಿರ್ಬೋದು, ಅರಿವಿನ ಕಾರ್ಯಕ್ರಮವನ್ನು ಬೆಂಬಲಿಸ್ತಾ ಇರುತ್ತೆ, ಅಂದರೆ ಕಾಗ್ನಿಟಿವ್ ಫಂಕ್ಷನ್ಗೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಮತ್ತು ಇದು ಬುದ್ಧಿಮಾಂದ್ಯತೆಯ ಅಪಾಯವನ್ನು ಕಡಿಮೆ ಮಾಡ್ತಾ ಇರುತ್ತೆ. ಆರನೇದು ನಿರ್ವಿಷೀಕರಣವನ್ನು, ಅಂದರೆ ಡಿಟಾಕ್ಸಿಫಿಕೇಷನ್ನ ಹೆಚ್ಚಿಸ್ತಾ ಇರುತ್ತೆ. ಈ ಬೀಟ್ರೂಟ್ ಜ್ಯೂಸು ಲಿವರ್ ಕಾರ್ಯಕ್ರಮವನ್ನು ಬೆಂಬಲಿಸುತ್ತೆ ಮತ್ತು ಇದು ಈ ಡಿಟಾಕ್ಸಿಫಿಕೇಷನ್ ಪ್ರತಿಕ್ರಿಯೆಯನ್ನು ಸಹಾಯ ಮಾಡ್ತಾ ಇರುತ್ತೆ. ಮತ್ತು ಇದು ವಿಷವನ್ನು ಹೊರ ಹಾಕೋದಕ್ಕಾಗಿರ್ಬೋದು ಮತ್ತು ಈ ಬ್ಲಡ್ನ ಶುದ್ಧೀಕರಣ ಮಾಡೋದಕ್ಕಾದರೂ ಹೆಲ್ಪ್ ಮಾಡ್ತಾ ಇರುತ್ತೆ. ಏಳನೇದು ಉರಿಯೂತದ ಗುಣಲಕ್ಷಣಗಳು. ಈ ಬೀಟ್ರೂಟ್ ಜ್ಯೂಸ್ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಸಮೃದ್ಧವಾಗಿರುತ್ತೆ. ಸೊ ಇದರಲ್ಲಿ ಜಾಸ್ತಿ ಉರಿಯೂತದ ಗುಣಲಕ್ಷಣಗಳನ್ನ ಹೊಂದಿರುತ್ತೆ. ಸೊ ಹಾಗಾಗಿ ಇದು ಈ ಉರಿಯೂತನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಇರುತ್ತೆ ಮತ್ತು ಈ ಸೆಲ್ಸ್ ಡ್ಯಾಮೇಜ್ ಆಗಲಿಲ್ದಂಗೆ ಅದು ರಕ್ಷಿಸ್ತಾ ಇರುತ್ತೆ. ಎಂಟನೇದು ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ, ಅಂದರೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಈ ಕಡಿಮೆ ಕ್ಯಾಲೋರೀಸ್ ಆಗಿರ್ಬೋದು ಮತ್ತು ಹೆಚ್ಚಿನ ಫೈಬರ್ ಕಂಟೆಂಟ್ ಆಗಿರ್ಬೋದು ಈ ಬೀಟ್ರೂಟ್ ಜ್ಯೂಸಲ್ಲಿ ಇರುತ್ತೆ. ಸೊ ಇದು ಒಟ್ಟಾರೆ ನಾವೆಷ್ಟು ಕ್ಯಾಲೋರೀಸ್ನ ಸೇವನೆ ಮಾಡಿರ್ತೀವಲ್ಲ ಅದನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಇರುತ್ತೆ. ಸೊ ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತೆ ಇದು. ಒಟ್ಟಾರೆ ಈ ಬೀಟ್ರೂಟ್ ಜ್ಯೂಸ್ ಯಾವುದೇ ಆಹಾರ ಕ್ರಮಕ್ಕೆ ಪೌಷ್ಟಿಕ, ಅಂದರೆ ನ್ಯೂಟ್ರಿಷಿಯಸ್ ಮತ್ತು ರುಚಿಕರವಾದ ಸೇರ್ಪಡೆಯಾಗಿದೆ.
ಇದು ಹಲವಾರು ಆರೋಗ್ಯಕರ ಪ್ರಯೋಜನಗಳನ್ನ ಹೊಂದಿದೆ. ಸೊ ಹಾಗಾಗಿ ಒಟ್ಟಾರೆ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳೋದು ಮತ್ತು ಸುಧಾರಿಸ್ಕೊಳ್ಳೋದಕ್ಕೆ ಇದು ಪ್ರಬಲ ಮಿತ್ರ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಬಂದು ಬೀಟ್ರೂಟ್ ಜ್ಯೂಸ್ ಬಗ್ಗೆ ಮಾಹಿತಿ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.